Big breaking news, Suvarna news. Ajit Hanumakkanavar BEL ರಸ್ತೆಯಲ್ಲಿ ಕುಡಿದುಕೊಂಡು ತೂರಾಡಿಕೊಂಡು ರಸ್ತೆ ಬದಿಯಲ್ಲಿ ಎದ್ದೋಳಕ್ಕೂ ಕೂತ್ಕೊಳ್ಳೋಕ್ಕೂ ಆಗದೆ ಹೆಣ್ಣು ಮಕ್ಕಳ ಜೊತೆ ಇರುವ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಏಷ್ಯನ್ ಸುವರ್ಣ ನೆಟ್ನ ಅಜಿತ್ ಹನುಮಕ್ಕನವರ್ ಹೇಳಿಕೊಳ್ಳುವುದಕ್ಕೆ ಮಾಧ್ಯಮದಲ್ಲಿ ಪಾಪ್ಯುಲಾರಿಟಿ ಇರುವ ಆಂಕರ್. ಎಲ್ಲರ ಕಾಲೆಳೆಯುತ್ತೆ ಕಾಲ ಎನ್ನುವುದು ಸತ್ಯ. ಇದಕ್ಕೆ ಈಗ ಸದ್ಯ ಉದಾಹರಣೆ ಎಂದರೆ ಅಜಿತ್ ಹನುಮಕ್ಕನವರು. ಸತತ 3 ತಿಂಗಳಿನಿಂದ ದರ್ಶನ್ ಅವರ ಪ್ರಕರಣ ಇಟ್ಟುಕೊಂಡು ಇನ್ನು ದರ್ಶನ್ ಅವರನ್ನು ದನ ಇದ್ದಂಗೆ ಇದ್ದಾನೆ, ಹೈವಾನ ಇದ್ದಂಗೆ ಇದ್ದಾನೆ, ಇವನಿಗೆ ಏನು ಕಮ್ಮಿಯಾಗಿದೆ, ನೋಡೋಕೆ ಚೆನ್ನಾಗೇ ಇದ್ದಾನೆ ಅಂತ ವರ್ಣನೆ ಮಾಡುತ್ತಾ ತಮ್ಮ ಪರ್ಸನಲ್ ರಿವೆಂಜ್ ತೆಗೆದುಕೊಳ್ಳುತ್ತಿದ್ದರು. ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ದರ್ಶನ್ ಅವರ ಪ್ರಕರಣವನ್ನು ತುಂಬ ಪರ್ಸನಲ್ ಆಗಿ ತೆಗೆದುಕೊಂಡು ಮಾತನಾಡುತ್ತಿದ್ದರು. ಇನ್ನು ಇವರು ಬೇರೆಯವರು ಮಣ್ಣು ತಿನ್ನುವ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳುತ್ತಿದ್ದರು. ಈಗ ಅಜಿತ್ ಹನುಮಕ್ಕನವರು ಸದ್ಯ ಈಗ ಅವರು BEL ರೋಡ್ನಲ್ಲಿ ಕಂಠಪೂರ್ತಿ ಕುಡಿದು ನಿಲ್ಲಲು ಕೂಡ ಸಾಧ್ಯವಾಗದಷ್ಟು ಕುಡಿದು ರೋಡಿನ ಇನ್ನು ಜೊತೆಯಲ್ಲಿ ಇಬ್ಬರು ಹುಡುಗಿಯರು ಕೂಡ ಇದ್ದಾರೆ. ಇಲ್ಲಿ ಕಂಠಪೂರ್ತಿ ಕುಡಿದಿರುವುದು ತಪ್ಪು ಅಲ್ಲ, ಆದರೆ ಕಂಠಪೂರ್ತಿ ಕುಡಿದು ಅಜಿತ್ ಅವರು ಡ್ರೈವಿಂಗ್ ಮಾಡಿದ್ದಾರೆ. ಇನ್ನೊಬ್ಬರಿಗೆ ಬುದ್ಧಿ ಹೇಳುವರೇ ಹೀಗೆ ಮಾಡಿದರೆ ಏನು ಹೇಳೋದು? ಸದಾ ದರ್ಶನ್ ಅವರಿಗೆ ಬೆರಳನ್ನು ತೋರಿಸುತ್ತಾ ಮಾತನಾಡುತ್ತಿದ್ದ ವ್ಯಕ್ತಿ ಈಗ ತನಗೆ ತಾನೇ ಪ್ರಶ್ನೆಯನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿಯನ್ನು ಒದಗಿಸಿಕೊಂಡಿದ್ದಾರೆ. ಸೊ ಸ್ನೇಹಿತರೆ, ಇನ್ನೂ ಈ ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.